ಓಕೆ, ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನಿನ್ನೆ ಸತ್ಸಂಗ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಗಂಟ್ಲಲ್ಲಿ ಪ್ರಾಬ್ಲಮ್ಮು. ಸೊ ಹಾಗಾಗಿ ಇವತ್ತಿಗೆ ಪೋಸ್ಟ್ಪೋನ್ ಮಾಡಿದ್ದೆ. ಇವತ್ತು ಸರಿ ಇಲ್ಲ, ವಾಯ್ಸ್ ಚೇಂಜ್ ಆಗಿದೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಏನಾದರೂ ಅಡೆತಡೆಗಳು ಬಂದರೆ ದಯವಿಟ್ಟು ಕ್ಷಮಿಸಿ. ಸ್ನೇಹಿತರೆ, ಇಂದಿನ ವಿಚಾರ ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ, ಋಣಾತ್ಮಕ ಶಕ್ತಿ, ನಕಾರಾತ್ಮಕ ಕಂಪನಗಳು. Plus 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 is equal to ಸರ್ವನಾಶ ಪ್ಲಸ್ ನರಕ ಪ್ರಾಪ್ತಿ ಅಂತ ಇಂದಿನ ತರಗತಿ. ಸೊ ಈ ದುಷ್ಟಶಕ್ತಿ, ಋಣಾತ್ಮಕ ಶಕ್ತಿ ಇದು ಏನು ಅನ್ನೋದ್ರ ಬಗ್ಗೆ ಇವತ್ತೆಲ್ಲ ಹೇಳ್ತೀನಿ. ನಿಮಗೆ ಕನ್ಕ್ಲೂಷನ್, ಅದರ ಮುಕ್ತವಾದ ವಿವರ ಮತ್ತು ಸಾರಾಂಶವನ್ನು ಅಂತಿಮದಲ್ಲಿ ತಿಳಿಸ್ತೀನಿ. ಮೊದಲು ಇದೇನಿದು ದುಷ್ಟಶಕ್ತಿ, ನಕಾರಾತ್ಮಕ ಶಕ್ತಿ, ಇದ್ರ ಬಗ್ಗೆ ನಾವು ಹಂತ ಹಂತವಾಗಿ ತಿಳ್ಕೊಳ್ತಾ ಹೋಗೋಣ. ನಮಗೆ ಹುಟ್ಟಿನಿಂದ ಸಾವಿನವರೆಗಿರೋದು ಎರಡು, ಒಂದು ಗಂಡು ಹೆಣ್ಣು, ಹಗಲು ರಾತ್ರಿ, ನೆಗೆಟಿವ್ ಪಾಸಿಟಿವ್, ಸರಿ ತಪ್ಪು, ಒಳ್ಳೆಯದು ಕೆಟ್ಟದು. ನೀವೇನನ್ನೇ ತಗೊಂಡ್ರು ವಿರುದ್ಧಾರ್ಥಕ ಪದಗಳು ಅಂತ ನಾವು ಶಾಲೆಗೆ ಹೋಗ್ಬೇಕಾದ್ರೆ ಎಲ್ಲ ಬರೆಸ್ತಾ ಇದ್ರು. ರಾಜಂಗೆ ವಿರುದ್ಧ ಪದ ಏನು? ರಾಣಿ. ಆಕಾಶಕ್ಕೆ ವಿರುದ್ಧ ಪದ ಏನು? ಭೂಮಿ. ಸೊ ಕತ್ತಲಿಗೆ ವಿರುದ್ಧ ಪದ ಏನು? ಬೆಳಕು. ಅದೇ ರೀತಿ ಎರಡು, ಒಂದು ಸಕಾರಾತ್ಮಕ ಶಕ್ತಿ, ಇನ್ನೊಂದು ನಕಾರಾತ್ಮಕ ಶಕ್ತಿ. ಒಂದು ಕಗ್ಗತ್ತಲು, ಇನ್ನೊಂದು ಪ್ರಕಾಶಮಾನವಾದ ಬೆಳಕು ಅಂತ ತಿಳ್ಕೊಳ್ಳಿ. ಒಂದು ಅಂಧಕಾರ, ಇನ್ನೊಂದು ದಿವ್ಯ ಆಕಾರ ಅಂತ ಕರೀತಾರೆ ಅದಕ್ಕೆ, ಅಂದರೆ ಬೆಳಕನ್ನ ದಿವ್ಯ ಆಕಾರ ಅಂತ. ಸೊ ಇದು ನಮ್ಮೆಲ್ಲರಿಗೂ ಗೊತ್ತಿದೆ. ಅಂದರೆ ಈ ಕಣ್ಣಿಗೆ ಕೇವಲ ಬೆಳಕು ಬಿದ್ದಾಗ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ ಹೊರತು ಕತ್ಲಲ್ಲಿ ನೀವು ಕಣ್ಬಿಟ್ರು ಏನು ಕಾಣಿಸೋದಿಲ್ಲ. ಕಗ್ಗತ್ತಲು, ಕಣ್ಣಿದೆ, ಬಿಟ್ಟಿದ್ದೀರ, ಓಪನ್ ಮಾಡಿದ್ರೆ, ಬಟ್ ಏನು ಕಾಣಿಸಲ್ಲ. ಯಾಕೆಂದರೆ ಬೆಳಕು ಯಾವುದಾದ್ರೂ ವಸ್ತುಗಳ ಮೇಲೆ ರಿಫ್ಲೆಕ್ಷನ್ ಆದರೆ ಮಾತ್ರ ಕಾಣಿಸುತ್ತೆ. ಅದೇ ರೀತಿ ನಾವು ಪ್ರತಿಯೊಂದು ಸ್ಥಳ, ಯಾವುದೇ ಭೂಮಂಡಲದ ಯಾವುದೇ ಭಾಗಕ್ಕೆ ಹೋಗಿ, ಭೂಮಂಡಲ ಬಿಟ್ಟು ನೀವು ಸೌರಮಂಡಲದಲ್ಲಿ ಎಲ್ಲೇ ಇರಿ, ಇಡೀ ಬ್ರಹ್ಮಾಂಡದಲ್ಲಿ ಯಾವುದೇ ಮೂಲೆಯಲ್ಲಿ ಇರಿ, ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಒಂದು ನಕಾರಾತ್ಮಕ ಶಕ್ತಿ, ಇನ್ನೊಂದು ಸಕಾರಾತ್ಮಕ ಶಕ್ತಿ ಇದ್ದೇ ಇರುತ್ತೆ. Negative energy, positive energy. ಇದು ಎನರ್ಜಿ ನೆಗೆಟಿವ್ ಪಾಸಿಟಿವ್ ಅಂತ ಇರೋದಿಲ್ಲ. ಅದನ್ನ ನಾವು ಎನರ್ಜಿನ ಹಾಳು ಮಾಡೋಕ್ಕಾಗಲ್ಲ, ಸುಟ್ಟಾಕಕ್ಕಾಗಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ. Energy is energy. ಅದನ್ನ ನಾವು ಒಳ್ಳೇದಕ್ಕೆ ಬೇಕಾದ್ರೂ ಬಳಸ್ಬೋದು, ಕೆಟ್ಟದಕ್ಕೆ ಬೇಕಾದ್ರೂ ಬಳಸ್ಬೋದು. ಒಬ್ಬ ಚಾಕು ಹಿಡ್ಕೊಂಡು ದರೋಡೆಕೋರ ಕೊಲೆ ಮಾಡ್ತಾನೆ, ಕೊಲೆಗಾರನಾಗ್ತಾನೆ. ಅದೇ ಚಾಕು ಹಿಡ್ಕೊಂಡು ಡಾಕ್ಟರ್ ಆಪರೇಷನ್ ಮಾಡಿ ಜೀವ ಉಳಿಸ್ತಾನೆ. ಒಬ್ಬ ಅದೇ ಚಾಕುವಿಂದ ಜೀವ ತೆಗಿತಾನೆ, ಇನ್ನೊಬ್ಬ ಅದೇ ಚಾಕುವಿಂದ ಜೀವ ಅಳಿಸ್ತಾನೆ.
ಇದೆಲ್ಲ ಯಾಕೆ ನಡೆಯುತ್ತೆ? ಚಾಕು ಮಾಡ್ಬೇಕಾಗಿರೋದು ಏನು ಕೆಲಸ? ಅದಕ್ಕೆ ಏನು ಕೆಲಸ ಮಾಡಲ್ಲ. ನೀವೇನು ಕೆಲಸ ಕೊಡ್ತೀರಾ, ನೀವು ಅದರಿಂದ ಹೆಂಗ್ ಉಪಯೋಗಿಸ್ಕೊಳ್ತೀರಾ ಅದ್ರ ಮೇಲೆ ಪ್ಲಸ್ ಆರ್ ಮೈನಸ್ ಅಂತ ಕಾಣಿಸ್ತಾ ಇರ್ತದೆ. ಈಗ ಯಾರಿಗೋ ತಿಂಗಳಿಗೆ ಒಂದು ಲಕ್ಷ ದುಡ್ಡು ಬಂತು, ಆ ದುಡ್ಡನ್ನು ತಗೊಂಡು ಪಾಪ ಕೆಲವೊಂದು ಕಮಿಟ್ಮೆಂಟ್ಗಳನ್ನು ತೀರಿಸ್ಕೊತಾನೆ. ಇನ್ನು ಕೆಲವೊಂದು ಐವತ್ತು ಸಾವಿರ ರೂಪಾಯಿ ಕಮಿಟ್ಮೆಂಟ್ ಜವಾಬ್ದಾರಿ ಕರ್ತವ್ಯಗಳು ಮುಗಿದೋಯ್ತು, ಇನ್ನು ಐವತ್ತು ಸಾವಿರ ಸಿಕ್ತು. ಆ ದುಡ್ಡು ತಗೊಂಡು ಏನು ಮಾಡ್ತಾನೆ? ಬಾರ್ಗೆ ಹೋಗ್ತಾನೆ, ಹುಡುಗಿರ್ ಶೋಕಿ ಮಾಡ್ತಾನೆ, ಜೂಜಾಡ್ತಾನೆ, ಕುದುರೆ ಬಾಲಕ್ಕೆ ಕಟ್ತಾನೆ, ಏನೇನು ದುಶ್ಚಟಗಳಿದೆ ಅದನ್ನೆಲ್ಲ ಮಾಡ್ತಾನೆ. ಇನ್ನೊಬ್ಬ ಏನು ಮಾಡ್ತಾನೆ, ಅದನ್ನ ತಗೊಂಡು ಇನ್ವೆಸ್ಟ್ ಮಾಡ್ತಾನೆ, ಯಾರೋ ಫ್ರೆಂಡಿಗೆ ಬಡ್ಡಿ ಕೊಡ್ತಾನೆ, ಸೊ ಏನೋ ಶೇರ್ ಮಾರ್ಕೆಟ್ಗೆ ಹಾಕ್ತಾನೆ, ಏನೋ ವಸ್ತುಗಳನ್ನು ತಗೋತಾನೆ, ಯಾವುದೋ ಒಂದು ಕಾರ್ ತಗೊಂಡು ಇ ಎಮ್ ಐ ಕಟ್ಟಿ ಆ ಕಾರ್ನ ಕಂಪ್ನಿಗೆ ಬಿಡ್ತಾನೆ, ಅದರಿಂದನೂ ತಿಂಗ್ ತಿಂಗಳಿಗೆ ಒಂದು ಆದಾಯ ಮಾಡ್ಕೊಳ್ತಾನೆ. ದುಡ್ಡು ಒಂದೇನೆ, ಇವನ್ಗೆ ಐವತ್ತು ಸಾವಿರ ಮಿಕ್ತು, ಅವ್ನು ದುಶ್ಚಟ ಮಾಡ್ದ, ಇನ್ನೊಬ್ಬನಿಗೆ ಐವತ್ತು ಸಾವಿರ ಮಿಕ್ತು, ಅವನು ಇನ್ವೆಸ್ಟ್ ಮಾಡ್ದ. ಇವರಿಬ್ಬರದು ಐದು ವರ್ಷ ಆದ್ಮೇಲೆ ಎಲ್ಲಿ ನೋಡಂದ್ರೆ ಇವನು ಒಂದು ಕೋಟಿ ಸಾಲ ಮಾಡವನೆ, ಇನ್ನೊಬ್ಬ ಇನ್ವೆಸ್ಟ್ ಮಾಡಿ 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 ಐದು ಕೋಟಿ ಲಾಭ ಮಾಡ್ಕೊಂಡವನು. ಐದು ವರ್ಷದಲ್ಲಿ ಒಬ್ಬ ಐದು ಕೋಟಿ ಸಾಲ, ಇನ್ನೊಬ್ಬ ಐದು ಐದು ಕೋಟಿ ಲಾಭ ಮಾಡ್ಕೊಂಡ. ಅಂದ್ರೆ ಎನರ್ಜಿ ಒಂದೇನೆ, ಎನರ್ಜಿನ ನೀವು ಹೇಗೆ ಬಳಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಅದು ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ. ಅದೇ ರೀತಿ ನಮ್ಮ ಆಲೋಚನೆಗಳು ಅಷ್ಟೇ ನಕಾರಾತ್ಮಕವಾಗಿರ್ತವೆ, ಇಲ್ಲಾಂದ್ರೆ ಸಕಾರಾತ್ಮಕವಾಗಿರ್ತವೆ. ಒಳ್ಳೆ ಆಲೋಚನೆಗಳು ಬರ್ತವೆ, ಇಲ್ಲ ಕೆಟ್ಟ ಆಲೋಚನೆಗಳು ಬರ್ತವೆ. ನಾವಿರೋ ಸ್ಥಳನೂ ಅಷ್ಟೇ, ನಮಗದು ಪಾಸಿಟಿವ್ ರಿಸಲ್ಟನ್ನು ಕೊಡ್ತಾ ಇರುತ್ತೆ, ಇಲ್ಲ ನೆಗೆಟಿವ್ ರಿಸಲ್ಟನ್ನು ಕೊಡ್ತಾ ಇರುತ್ತೆ. ಈಗ ಸಂಜೆ ಕತ್ಲಾಗಿದೆ, ಈಗ ಎಂಟು ಗಂಟೆ ಸಮಯ. ನೀವೆಲ್ಲ ಮನೇಲಿ ಲೈಟ್ ಹಾಕ್ಕೊಂಡಿದ್ದೀರಾ, ಸುಮಾರು ಕ್ಯಾಮ್ರಾ ಆನ್ ಮಾಡಿರೋರು ಗೊತ್ತಾಗುತ್ತೆ, ಎಲ್ಲ ಲೈಟ್ ಹಾಕ್ಕೊಂಡಿದ್ದೀರಾ, ಕ್ಲೀನಾಗಿ ಕಾಣಿಸ್ತಾ ಇದೆ. ಆಫ್ ಮಾಡ್ಬಿಡಿ ಎಲ್ಲ ಲೈಟ್, ನಿಮ್ಮ ಸ್ಕ್ರೀನ್ ಲೈಟ್ನು ಆಫ್ ಮಾಡ್ಬಿಡಿ, ಫುಲ್ ಕತ್ಲು. ಏಕೆಂದರೆ ಕತ್ಲಲ್ಲೂ ಕೂಡ ಒಂದು ಬೆಳಕಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ. ಹಿಂದಿನ ಕಾಲದಲ್ಲಿ ದೀಪ ಹಾಕ್ತಾ ಇದ್ರು, ಈಗಿನ ಕಾಲದಲ್ಲಿ ಬಲ್ಬ್ಗಳು, ಕರೆಂಟ್ ಹೋದ್ರು ಕೂಡ ಏನೋ emergency light, U P S ಅದು ಇದು ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಉರಿತಾನೆ ಇರುತ್ತೆ. ಯಾಕೆ ಉರಿಸ್ಬೇಕು? ಇದು ಬೆಳಕಿನ ವ್ಯವಸ್ಥೆ ಒಂದು ಕಂಡ್ಕೊಂಡಿದ್ದಾರೆ, ಆಲ್ಟರ್ನೇಟಿವ್ ಒಂದು ವ್ಯವಸ್ಥೆಯನ್ನು ಕಂಡ್ಕೊಂಡಿದ್ದೀನಿ ಮನುಷ್ಯ, ಆದ್ರಿಂದ ಅದನ್ನು ಉರಿಸ್ಬಿಟ್ಟು ಮಾಡ್ತಾನೆ. ಅದೇ ರೀತಿ ಎಲ್ಲೆಲ್ಲಿ ನೆಗೆಟಿವ್ ಇದೆಯೋ ಅಲ್ಲೆಲ್ಲವೂ ಕೂಡ ಪಾಸಿಟಿವ್ ಅನ್ನು ಕೂಡ ನಾವು ನೆಗೆಟಿವ್ ಅನ್ನು ಅಳಿಸಿ ಅಥವಾ ಅದನ್ನು ತಳ್ಳಿ ಪಾಸಿಟಿವ್ ಅನ್ನು ಕೂಡ ನಾವು ಇನ್ಸ್ಟಾಲ್ ಮಾಡ್ಬೋದು. ನಾವಿರೋ ವಾತಾವರಣದಲ್ಲಾಗಿರ್ಬೋದು, ನಮ್ಮ ನಡೆ ನುಡಿಯಲ್ಲಾಗಿರ್ಬೋದು, ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ಇದೆಲ್ಲವೂ ಕೂಡ ನಕಾರಾತ್ಮಕ ಸಕಾರಾತ್ಮಕ ಎರಡೂ ಕೂಡ ಇರ್ತವೆ. ದುಷ್ಟಶಕ್ತಿ ಏನು? ದುಷ್ಟಶಕ್ತಿ ಏನೋ ಕೆಲವರೆಲ್ಲ ಹೇಳ್ತಾರೆ, ದೆವ್ವ, ಭೂತ, ಪೀಡೆ, ಪಿಚಾಚಿ, ಸೊ ಆತ್ಮಗಳು ಅಲಿತವೆ, ಗಾಳಿ ಅಂತ ಕರೀತಾರೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಸ್ಪಿರಿಟ್ ಅಂತಾರೆ, ಎನರ್ಜಿ ಅಂತಾರೆ, ಒಬ್ಬೊಬ್ರು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಹೇಳ್ತಾರೆ. ಇದೆಲ್ಲ ಏನು ನೆಗೆಟಿವ್. ಈ ನೆಗೆಟಿವ್ನ ನಂಬೇಕಾ ನಂಬಾರ್ದು ಅಂದ್ರೆ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಯಾಕೆ ನಂಬ್ತಾರೆ, ಯಾಕೆ ನಂಬಲ್ಲ ಅಂದ್ರೆ, ಒಂದು ಅವ್ರಿಗೆ ಅನುಭವಗಳಾಗಿರ್ತವೆ, ಅದಕ್ಕೋಸ್ಕರ ನಂಬ್ತಾರೆ. ಇನ್ನು ಮಿಕ್ಕಿದವ್ರಿಗೆ ಅನುಭವಗಳಾಗಿರಲ್ಲ, ಅದಕ್ಕೋಸ್ಕರ ಅವ್ರು ನಂಬೋದಿಲ್ಲ. ಎಲ್ಲಿವರೆಗೂ ಮನುಷ್ಯನಿಗೆ ಜೇನುತುಪ್ಪದ ಸಿಹಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅರ್ಥ ಆಗಲ್ಲ, ನಾವು ನಾಲಿಗೆಗೆ ನೆಕ್ಕಿಸ್ಬೇಕು, ಆಗ ನಮ್ಗೆ ಅತ್ಯದ್ಭುತವಾಗಿ ಅದು ಪ್ರಾಪ್ತಿಯಾಗುತ್ತೆ. ಓ, ಜೇನುತುಪ್ಪದ ಸಿಹಿ ಹೀಗಿರುತ್ತೆ ಅಂತ ನಾವು ಅನುಭವಕ್ಕೆ ಬರಬೇಕು. ಯಾವನೋ ಹೇಳಿದ್ದನ್ನ ನಾನೇ ಕೇಳಬೇಕು? ಸಿಹಿ ಅಂದ್ರೆ ಏನು ಅಂತ ನನಗೆ ಗೊತ್ತಿಲ್ಲ, ನನಗೂ ನೆಕ್ಸೆಯ, ಆಮೇಲೆ ಬೇಕಾದ್ರೆ ಮಾತಾಡೋಣ ಇಬ್ರು ಅಂತ. ಹಂಗಾಗಿ ಅವನಿಗೆ ಅನುಭವಕ್ಕೆ ಬರೋವರೆಗೂ ಅವನು ಎದುರಲ್ಲ, ಅವನು ಇದಕ್ಕೆ ಬೆಲೆ ಕೊಡಲ್ಲ, ಅವನು ಇದನ್ನ ನಂಬೋದಿಲ್ಲ, ಅವನಿಗೆ ಇದನ್ನ ಕಂಡ್ರೆ ಅಸಡ್ಡೆ, ಅವನಿಗೆ ಇದು ಕಂಡ್ರೆ ಬೇಸರ, ಅವನ ಹತ್ರ ಇದನ್ನ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಇದೆಲ್ಲವೂ ಕೂಡ ಕೆಲವರಿಗೆ ಗೋಚರವಾಗುತ್ತೆ, ಮತ್ತೆ ಕೆಲವರಿಗೆ ಗೋಚರವಾಗಲ್ಲ. ಯಾಕೆ ಗೋಚರವಾಗಲ್ಲ ಅಂತಂದ್ರೆ ಇದು ಸೂಕ್ಷ್ಮಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಸ್ಥೂಲ ಸೂಕ್ಷ್ಮ ಅಂತ ಎರಡಿದೆ. ಯಾರು ಇದನ್ನ ಅಧ್ಯಯನ ಮಾಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ, ಅಂಥವ್ರಿಗಿದು ಅದ್ಭುತವಾದಂತಹ ವರ. ಕೆಲವರಿಗೆ ಸೂಕ್ಷ್ಮ ಅಂದ್ರೆ ಏನು ಅಂತ ಗೊತ್ತಿಲ್ಲ. ನಾನು ಹೆಚ್ಚಾಗಿ ಬಳಸುವಂಥ ಪದ ಅದೇನೆ, ಸ್ಥೂಲ ಸೂಕ್ಷ್ಮ ಅಂತ. ಸ್ಥೂಲ ಅಂದ್ರೆ ನಾವು ಶರೀರ, ಇದು ಸ್ಥೂಲ. ನಮಗೊಂದು ಎಲ್ಲ ಎನ ಎನರ್ಜೆಟಿಕ್ ಫೀಲ್ಡ್ ಅಂತಿದೆ, ಅದನ್ನು ಔರಾ ಅಂತ ಕರೀತಾರೆ, ಅಂದ್ರೆ ಪ್ರಭಾವಳಿ ಅಂತ ಕರೀತಾರೆ, ಆಭಾಮಂಡಲ ಅಂತ ಕರೀತಾರೆ. ಇದೆಲ್ಲ ಏನು ನಮ್ಮ ಸುತ್ತ ಇರುತ್ತೆ, ಕಣ್ಣು ಕಾಣಿಸಲ್ಲ ಇದು. ಆದ್ರೆ ಈಗ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಕೆಲವೊಂದೆಲ್ಲ ಆ ಯಂತ್ರಗಳು ಬಂದಿದೆ. ಆ ಯಂತ್ರದ ಮೂಲಕ ನನ್ನ ಪ್ರಭಾವಳಿಯನ್ನು ಗುರುತಿಸ್ಬೋದು ನಾನು. ನನ್ನ ಪ್ರಭಾವಳಿ ಎಷ್ಟಿದೆ, ಅದು ಸಂಕುಚಿತಗೊಂಡಾಗ ಎಷ್ಟಿರುತ್ತೆ, ಹಿಗ್ಗದಾಗ ಎಷ್ಟಿರುತ್ತೆ, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಆ ಮಿಷಿನ್ನಲ್ಲಿ ಕಂಡಿಡ್ಕೊಳ್ಬಹುದು. ನೀವು ನಾವು ಮನುಷ್ಯರಿಗೆ ಮಾತ್ರ ಅಲ್ಲ, ಯಾವುದೇ ಎಲೆ, ಕಲ್ಲು, ಏನೇ ವಸ್ತುಗಳು ನಿಸರ್ಗದಲ್ಲಿರುವಂಥದ್ದು, ಅದು ಬಿಟ್ಬಿಡಿ ಪ್ಲಾಸ್ಟಿಕ್, ಇದನ್ನು ತಗೊಂಡೋಗಿ ಇಟ್ಟರು ಕೂಡ ಇದಕ್ಕೂ ಔರಾ ಇದೆ, ಇದಕ್ಕೂ ಪ್ರಭಾವಳಿ ಇದೆ. ಆ ಮಿಷಿನ್ ತೋರಿಸುತ್ತೆ ಇದ್ರ ಪ್ರಭಾವಳಿ ಎಷ್ಟಿದೆ ಅಂತ. ಅದನ್ನ ಎನರ್ಜಿ ಅಂತಾರೆ, ಚೈತನ್ಯ ಅಂತ ಕರೀತಾರೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಬಟ್ ಪ್ರತಿಯೊಂದಕ್ಕೂ ಕೂಡ ಔರಾ ಅಂತಿದೆ. ಈ ಔರಾ ನಮಗೇನು ಪ್ರಭಾವಳಿ ಅಂತಿದೆಯಲ್ಲ, ಹೇಗೆ ಗುರುತ್ವಾಕರ್ಷಣೆ ಶಕ್ತಿ ಭೂಮಿಯಿಂದ ಒಂದಷ್ಟು ಕಿಲೋಮೀಟರ್ ದೂರದಲ್ಲಿದೆ, ಅದಾದ್ಮೇಲೆ ನಾವು ಬಾಲೆಸೆದ್ರೆ ಕೆಳಗೆ ಬರಲ್ಲ, ಅದು ಅಲ್ಲೇ ಆಕಾಶದಲ್ಲಿ ತೇಲಾಡ್ತಾ ಇರ್ತದೆ. ಯಾಕೆಂದ್ರೆ ಅಲ್ಲಿ ಅಯಸ್ಕಾಂತಿಕ ಶಕ್ತಿಗಳು ಇರೋದಿಲ್ಲ, ಒಂದು ಹಂತರದವರೆಗೂ ಮಾತ್ರ ಇರುತ್ತೆ, ಅದಾದ್ಮೇಲೆ ಇರಲ್ಲ. ಅದಕ್ಕೋಸ್ಕರ ಅದು ಅಲ್ಲೇ ಉಳ್ಕೊಂಡ್ಬಿಡುತ್ತೆ, ಕೆಳಗೆ ಬೀಳಲ್ಲ. ಅದೇ ಥರ ನಮ್ಮ ದೇಹದಲ್ಲೂ ಒಂದು ಔರಾ ಅಂತಿದೆ. ಆ ಔರಾ ಇದು ಸೂಕ್ಷ್ಮ ಸ್ತರ ಅಂತ ಅಥವಾ ಸೂಕ್ಷ್ಮ ಶರೀರ ಅಂತ ನಾವಿದನ್ನ ಕರ್ಕೊಳ್ಬೋದು. ಯಾವಾಗ ಈ ಸೂಕ್ಷ್ಮ ಶರೀರದಲ್ಲಿ ನಮಗೆ ಕೆಲವೊಂದೆಲ್ಲ ಹೊರಗಡೆಯಿಂದ ನಕಾರಾತ್ಮಕ ಶಕ್ತಿಗಳು ಬಂದು ಅಂಟ್ಕೊಳ್ತವೆ, ಅದು ನಮ್ಮ ಶರೀರವನ್ನು, ಸ್ಥೂಲ ಶರೀರವನ್ನು ಡ್ಯಾಮೇಜ್ ಮಾಡ್ತವೆ. ಆ ನಕಾರಾತ್ಮಕ ಶರೀರ ಹೇಗೆಲ್ಲ ಅಂಟ್ಕೊಳ್ತವೆ ಅಂದ್ರೆ, ಒಂದು ಮಾತುಗಳಿಂದ. ಯಾರೋ ನಿಮಗೆ ಯಾರ ಬಗ್ಗೆನೋ ಚಾಡಿ ಹೇಳ್ತಾವ್ರೆ, ನಿಮ್ಮ ಔರಾ ಅದು ಸಂಕುಚಿತಗೊಳ್ಳುತ್ತೆ. ನಿಮಗೆ ಒಂದು ಉದಾಹರಣೆ, ಬೂದ್ ಗ್ಲಾಸ್ ಹಾಕಿ ಕಣ್ಣನ್ನು ನೋಡಿ, ಬೆಳಕು ಬಿಟ್ಟಾಗ ಒಂಥರ ಕಣ್ಣು ಒಳಗಡೆ ಇರೋಂಥ ಗುಡ್ಡೆ, ಕಪ್ಪು ಗುಡ್ಡೆ ಒಳಗಡೆ ಮತ್ತೊಂದು ಕಪ್ಪು ಗುಡ್ಡೆ ಇದೆ, ಒಂದು ಬಿಳಿ ಗುಡ್ಡೆ, ಇನ್ನೊಂದು ಕಪ್ಪು ಗುಡ್ಡೆ, ಆ ಕಪ್ಪು ಗುಡ್ಡೆ ಒಳಗಡೆ ಇನ್ನೊಂದಿದೆ, ಅದೇ ಕಣ್ಣು. ಇದೆಲ್ಲ ಅದು ಲೆನ್ಸ್ ಅದಷ್ಟೇ.
ಅದು ಹಿಗ್ಗುತ್ತೆ, ಕುಗ್ಗುತ್ತೆ. ನೀವು ಬೆಳಕು ಬಿಟ್ಟು ನೋಡಿ, ಕತ್ಲು ಕೊಟ್ಟು ನೋಡಿ, ಅದು ಹಿಗ್ಗೋದು ಕುಗ್ಗೋದು ಮಾಡುತ್ತೆ. ಅದೇ ಥರ ನಮ್ಮವರ ಕೂಡ ಹಿಗ್ತಾ ಇರುತ್ತೆ, ಕುಗ್ತಾ ಇರುತ್ತೆ. ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಅದು ಬೆಳೆಯುತ್ತೆ, ನಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಅದು ಹಿಗ್ ಕುಗ್ಗುತ್ತೆ. ಯಾರೋ ಬಂದ್ಬಿಟ್ಟು ಅಯ್ಯೋ ನನ್ನ ಮಗ ಹೊಡೆದ್ಬಿಟ್ಟ ಗುರು ನನಗೆ ಅಂತ, ಅಯ್ಯೋ ಪಾಪ ಅನುಕಂಪ ತೋರಿಸ್ತೀರ, ಅವಾಗ ನಮ್ಗೆ ಕುಗ್ಗುತ್ತೆ. ಏನು ಹೊಡೆದ ಗುರು ಸಿಕ್ಸ್ ಅವನು, ಫೋರು ಒಂದು ಓವರಲ್ಲಿ ನಾಲ್ಕು ಫೋರು ಎರಡು ಸಿಕ್ಸ್ ಹೊಡೆದ್ಬಿಟ್ಟ ಗುರು, ಈಗ ಫುಲ್ಲು ನಮ್ಮ ಅವರ ದೊಡ್ಡದಾಗೋಯ್ತು. ಇದು ಅವನಿಗಿಷ್ಟ, ಕ್ರಿಕೆಟ್ ಅಂದ್ರೆ ಇಷ್ಟ, ಕ್ರಿಕೆಟ್ ಬಗ್ಗೆ ಹೊಗಳ್ತಾವನೆ, ಅದಕ್ಕೂ ಹೊಗಳಿದಾಗ ಹಿಗ್ಗುತ್ತೆ, ತೆಗಳಿದಾಗ ಕುಗ್ಗುತ್ತೆ, ಯಾರಾದ್ರೂ ಬೈದಾಗ ಅದು ಕುಗ್ಗುತ್ತೆ. ಅದೇ ರೀತಿ ಧೈರ್ಯವಾಗಿದ್ದಾಗ ನಮಗೆ ಹಿಗ್ಗುತ್ತೆ, ಭಯ ಬಿದ್ದಾಗ ಕುಗ್ಗುತ್ತೆ. ಕೆಲವ್ರಿಗೆಲ್ಲ ದಾರಿಲಿ ಹೋಗ್ತಾ ಹೋಗ್ತಾ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಡ್ತದೆ, ಸತ್ತೋಗ್ಬಿಡ್ತಾರೆ, ಏನೋ ಮೂರ್ಛೆ ತಪ್ಪೋಗ್ಬಿಡ್ತಾರೆ. ಯಾಕೆ ಅಂದ್ರೆ ಹಗಲೊತ್ತಲ್ಲೂ ಕೂಡ ಸತ್ತೋದವ್ರು ಎಷ್ಟೋ ಜನ, ಬಟ್ ರಾತ್ರಿ ಹೊತ್ತು ಹೆಚ್ಚಾಗಿ ಸತ್ತಿದ್ದಾರೆ. ರೀಸನ್ ಏನು ಅಂದ್ರೆ ಏನೋ ಅವ್ರಿಗೆ ಕಣ್ಣು ಕಾಣಿಸ್ಬಿಟ್ಟಿರ್ತದೆ ಅಂತ ಅಂದ್ಬಿಟ್ರು, ಆ ಅವರ ಪೂರ್ತಿ ಝೀರೋ ಲೆವೆಲ್ಗೆ ಬಂದ್ಬಿಡ್ತು. ಇದನ್ನ ನೀವು ಝೀರೋ ಟು ಹಂಡ್ರೆಡ್ ಅಂತ ತಿಳ್ಕೊಳ್ಳಿ ಯಾವಾಗಲೂ. ಅದು ನಿಮಗೆ ನಾನು ಹೇಳೋದೆಲ್ಲ ಅರ್ಥ ಆಗ್ತಾ ಇರುತ್ತೆ. ನಿಮಗೆ ಬಹಳ ಸಂತೋಷವಾಗಿದ್ರೆ, ಧೈರ್ಯವಾಗಿದ್ರೆ ಅದು ಹಂಡ್ರೆಡ್ ಪರ್ಸೆಂಟಲ್ಲಿರುತ್ತೆ. ನಿಮಗೆ ಧೈರ್ಯ ಕಡಿಮೆ ಆಗ್ತಿದ್ದಂಗೆ ನೀವು ಭಯ ಬಿದ್ದರೆ ಅದು ಝೀರೋಗೆ ಹೋಗ್ತದೆ. ಝೀರೋಗೆ ಹೋದಾಗ ಮನುಷ್ಯ ಸತ್ತೋಗ್ಬಿಡ್ತಾನೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಅಥವಾ ಭಯ ಬಿದ್ದು ಸತ್ತ. ಅದು ಯಾವುದೋ ಒಂದು ಸಿನಿಮಾ ಇತ್ತು ನಿಷ್ಕರ್ಷ ಅಂತ, ಅದರಲ್ಲಿ ಈ ಬಿಲ್ಡಿಂಗಲ್ಲಿ ಕಳ್ತನ ಮಾಡ್ತಾ ಇರ್ತಾರೆ. ಸಿಕ್ಕಾಕೊಂಡ್ಬಿಟ್ರೆ ಏನ್ ಮಾಡ್ತಾನೆ, ಹಗ್ಗ ಹಾಕ್ಬಿಡ್ತಾನೆ, ಹಾಕ್ಬಿಟ್ಟು ಹಾವು ಹಾವು ಅಂತ ಅವನು ಹಾವು ಅಂತ ಹಿಡ್ಕೊಂಡು ಸತ್ತೋಗ್ಬಿಡ್ತಾನೆ. ಸೊ ಅದು ಹಾವಲ್ಲ ಹಗ್ಗ, ಬಟ್ ಅದನ್ನ ಹಾವು ಹಾವು ಅಂತ ಇವನು ಹೇಳ್ತಾವನೆ. ಪಾಪ ಅವ್ರಿಗೆ ಹಾವು ಮುಟ್ಟೆ ಇಲ್ಲ, ಅದನ್ನ ಹಗ್ಗ ಹಿಡ್ಕೊಂಡು ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟ. ರೀಸನ್ ಏನು ಅಂದ್ರೆ ಹಾವು ನಿಜವಾದ ಹಾವು ಬಂದ್ಬಿಟ್ಟೈತೇನೋ ಅಂತ ಅವ್ನು ಫೀಲ್ ಮಾಡ್ಬಿಟ್ಟವನೆ. ಅವರ ಚಿಕ್ಕದಾಯ್ತು, ಹಾರ್ಟ್ ಅಟ್ಯಾಕ್ ಆಯ್ತು, ಬ್ರೈನ್ ಹ್ಯಾಮರಿಂಗ್, ಏನೇನೋ ನೂರೆಂಟು ಕತೆಗಳಿರ್ತವೆ ಮೆಡಿಕಲಲ್ಲಿ.